ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರು ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ಈಗ ನೋಡ್ರಿಪ್ಪ, ಎಲ್ಲಿ ಹೊಂಟೀವಿ ಅಂತಂದ್ರೆ, ಸೊ ನಿನ್ನೆ ವ್ಲಾಗ್ನ ನೋಡಿದ್ರೆ ನಿನ್ನೆನ ಹೇಳಿದ್ದೆ, ಹೊರಗೆ ಹೋಗಕ್ಕಂಥೇಳಿ ರೆಡಿ ಆಗೀವಿ, ಎಲ್ಲಿಗೆ ಹೋಗಕ್ಕಂತೀವಿ ಏನು ನೋಡ್ರಿ ಹಾಂ ವ್ಲಾಗ್ನಾಗ ಅಂತಂದು ಹೇಳಿದ್ದೆ. ಸೊ ಇವಾಗ ಹೊಂಟೇವಿ, ನೋಡ್ತಿರ್ಬೋದು. ಇವಾಗ ನಮ್ಮ ರಾಮನ ಬೈಕ್ ತೊಗೊಂಡು ಬಂದೆ ನೋಡ್ರಿ. ಎತ್ತುಗಳಿಗೆ ಸ್ವಾಗಿ ತೊಗೊಂಬರಕ್ಕಂಥೇಳಿ ಹೋಗಿದ್ದ. ಸೊ ಅವನಿಗೋಸ್ಕರ 2 ಅವರ್ ವೇಟ್ ಮಾಡಿದ್ವಿ. ಎಲ್ಲ 11 ಗಂಟೆ ಕಣ ರೆಡಿ ಆದರು. ಸೊ ಈಗ 1 ಗಂಟೆ ಮ್ಯಾಲಾಗೈತಿ, ಈಗ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ಎಲ್ಲಿಗೆ ಹೊಂಟೀವಿ ಅಂತ ಅಂದ್ರೆ, ಸೊ ಫೈನಲಿ ಹೇಳ್ಬಿಡ್ತೀನಿ ಎಲ್ಲಿ ಹೋಗಕತ್ತೀವಿ ಅಂಥೇಳಿ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ತೈತಿ ಟೈಟಲೆಲ್ಲ ನೋಡಿ ಎಲ್ಲಿಗೆ ಹೊಂಟಿರ್ಬೋದು ಅಂಥೇಳಿ. ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ತಂಗಿ ಕಡೆ ಹೊಂಟೇವಿ, ತಂಗಿನ ಭೇಟಿಯಾಗಿ ಬರೋಣ ಅಂಥೇಳಿ. ಸೊ ಬರ್ರಿ ಹೋಗಿ ಬರೋಣ ಅಂತ ತಂಗಿನ ಭೇಟಿಯಾಗಿ. ಅನ್ವಿತಾ ಅಂತ ಹುಣಸೆ ಚಿಗುಳಿನ ಕೈಯಾಗ ಹಿಡ್ಕೊಂಡ್ ಬಂದ್ಬಿಟ್ಟಾಳ. ಸೊ ಲಾಲಿಪಾಪ್ ಚೀಪ್ಕೊಂತ ಜರ್ನಿ ಸ್ಟಾರ್ಟ್ ಮಾಡ್ಯಾಳ ಅಂತಲೇ ಹೇಳ್ಬೋದು. ಅದು ಕಡ್ಡಿಗೆ ಎಷ್ಟೋ ಕೊಂದ ತುರ್ಕ್ಯಾಳ ಅದಕ್ಕೆ ಹುಣಸೆ ಚಿಗುಳಿ ಲಾಲಿಪಾಪ್ನ. ಅದು ನೋಡಿದ್ರೆ ಲೈಟಾಗಿ ಸ್ವಲ್ಪ ಕೆಮ್ಮಕ್ಕಂತಾಳ. ಮತ್ತು ತಿಂದು ತಿಂದು ಮತ್ತು ಕೆಮ್ಮು ಹೆಚ್ಚಾದಿತ್ತು ಅಂತೇಳಿ ಮತ್ತು ಕಸ್ದು ಹೋಗೋದೆ. ಹಸ್ಬೆಂಡನ್ನು ಕಸದೋಗಿ ಮತ್ತು ಕೆಮ್ಮು ಜಾಸ್ತಿ ಆದಿತ್ತು. ಮತ್ತು ಊರಿಗೆ ಬಂದು ನೀರೊಂದು ಚೇಂಜ್ ಆಗಿರ್ತೈತಿ, ಕ್ಲೈಮೇಟ್ ಒಂದು ಚೇಂಜ್ ಆಗಿರ್ತೈತಿ. ಸಾಕು ತಿಂದಾಳಕಿ, ಮತ್ತು ಭಾಳ ಆಗ್ತೈತಿ ಹೊಗೆ ಅಂತಂದ್ರೆ ಮತ್ತು ಕಸದು ಹೋಗದೆ ಫ್ರೆಂಡ್ಸ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅರ್ಜೆಂಟ್ನಾಗ ಬರೋ ಹೊತ್ನ್ಯಾಗ ತಿನ್ನಾಕನ ಸಿಗಲಿಲ್ಲ ನನಗೆ. ಒಂಚೂರು ಚೂರು ಒಂದೇ ಒಂದು ಬೈಟೂ ಸಿಗಲಿಲ್ಲ ಹೇಳ್ಬೇಕಂದ್ರೆ. ಇಷ್ಟೇ ಇಷ್ಟು ಟೇಸ್ಟ್ ಮಾಡಿ ನೋಡಿದೆ, ನನಗೂ ಸಿಕ್ಕಾಪಟ್ಟೆ ಇಷ್ಟ. ಬಾಯಾಗ ಚೂರು ನೀರು ಬರಕಂದಿತ್ತು ಜಜ್ಜುವಾಗನ. ಇನ್ನೇನು ಹುಣ್ಸೆ ಚಿಗುಳಿ ರೆಡಿ ಆಯಿತು. ನಮ್ಮ ರಾಮನ ಬೈಕ್ ತೊಗೊಂಡು ಬಂದ, ಮೊದಲ ಹೊತ್ತಾಗೈತಿ ಅಂತೇಳಿ ಅಷ್ಟ ಬಿಟ್ಟು ಬಂದ ನೋಡ್ರಿ. ಸ್ವಲ್ಪ ತಂಗಿಗೂ ಸ್ವಲ್ಪ ತೊಗೊಂಡ್ರೆ ಆಯಿತು ಅಂಥೇಳಿ ತೊಗೊಂಡು ಈಗ ಹೊಂಟೇವಿ. ಹೋಗ್ಬೇಕಂದ್ರೆ ಹಂಗೆ ದಾರ್ಯಾಗ ಸ್ವಲ್ಪ ರಂಗೋಲಿ ಪೌಡ್ರೆಲ್ಲ ಕಾಣಿಸ್ತಲ್ಲಿ ಬೋರ್ ಹಾಕಿದ್ದು. ಸೊ ಅದು ಎಲ್ಲ ಸ್ವಲ್ಪ ನೆನಪು ಬಂತು ನನ್ನ ಚೈಲ್ಡ್ಹುಡ್ಡಲ್ಲಿ. ಹಿಂಗೆ ಎಲ್ಲಾರ ಬೋರ್ ಹಾಕಿದ್ದು ಜಾಗದಾಗ ಹಿಂಗೆ ವೈಟ್ ಕಲರ್ ರಂಗೋಲಿ ಪೌಡ್ರ್ ಥರ ಕಾಣಿಸಿರ್ತೈತಿ. ಸೊ ಅದನ್ನು ತೊಗೊಂಡು ಬಂದು ಸಾನಿಸಿ ರಂಗೋಲಿ ಪುಡಿ ಮಾಡಿ ಇಟ್ಕೊತಿದ್ವಿ. ಮತ್ತು ಕೆಮ್ಮಣ್ಣು ಇತ್ತಂತಂದ್ರೆ ಅದನ್ನು ಜಜ್ಜಿ ಪೌಡ್ರ್ ಮಾಡಿ ಇಟ್ಕೊತಿದ್ದೆ ನೋಡ್ರಿ. ಹಿಂಗತೆ ಎಲ್ಲ ಸಣ್ಣರಿದ್ದಾಗ ಯಾರೆಲ್ಲ ಮಾಡಿರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅಂಕರ ಭಾಳ ಅಂದ್ರೆ ಭಾಳ ಮಾಡೀನಿ. ಎಲ್ಲರ ಹಿಂಗೆ ಬೋರ್ ಹಾಕಿದ್ದು ಕಾಣಿಸ್ತು ಅಂತಂದ್ರೆ ಮುಗ್ದ ಹೋತು ನನಗಂಕರ ಹಬ್ಬನ. ಒಂದೊಂದು ಕಡೆ ವೈಟ್ ಬಂದಿರ್ತೈತಿ ಮಣ್ಣು ಬೋರ್ ಹಾಕಿದ್ದು, ಒಂದೊಂದು ಕಡೆ ಸ್ವಲ್ಪ ಕಪ್ಪು ಇರ್ತೈತಿ. ಸೊ ಕಪ್ಪಿದ್ದಿದ್ದು ತೊಗೊಂತಿರ್ಲಿಲ್ಲ, ವೈಟ್ ಇದ್ದ ಕಡೆ ನೋಡಿ ಹುಡುಕಿ ತೊಗೊಂಡು ಬಂದು ಮನ್ಯಾಗ ಸ್ಟೋರ್ ಮಾಡಿ ಇಟ್ಕೊತಿದ್ದೆ ರಂಗೋಲಿ ಹಾಕಕ್ಕೆ. ಅವಾಗೆಲ್ಲ ಇದನ್ನ ಎಲ್ಲ ಯೂಸ್ ಮಾಡ್ತಿದ್ದೀವಿ. ಇವಾಗೆಲ್ಲ ಅಂಗಡಿಯಾಗ ತೊಗೊಂಬಂದು ರಂಗೋಲಿ ಹಾಕ್ತೀವಿ ನೋಡ್ರಿ. ಈಗೂ ಯಾರೆಲ್ಲ ಹಂಗೆ ಬೋರ್ವೆಲ್ ಹಾಕಿದ ಕಡೆ ರಂಗೋಲಿ ಪುಡಿನ ತೊಗೊಂಡು ಬಂದು ರಂಗೋಲಿ ಹಾಕಕ್ಕೆ ಯೂಸ್ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಹಾಗೆ ಬರ್ತಾ ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಬೇಕ್ರಿಲಿ ಏನಾದರೂ ತೊಗೊಂಡು ಹೋಗೋಣ ಅಂತೇಳಿ ತೊಗೊಂಡಾಕತ್ತೆ ನೋಡ್ರಿ.
ಕಿಲೋ ಹಾಕು.
ಕೈ ಹಾಕ್ಬಾರ್ದು ಅರವಿಂದ್ ಹಂಗ.
ನಂಗೆ ಇವು ಅಂದ್ರ ಬಾಳ ಇಷ್ಟ.
ಹಾ ಹಾ. ಇವು ಒಂದೆರಡು ಚಿಪ್ಸ್ ಕೊಟ್ಬಿಡ್ರಿ ಅಣ್ಣ. ಅಣ್ಣ.
ನನಗೂ ಬೇಕಾ?
ಹಾ, ನೀವು ಒಂದೆರಡು ಕೊಟ್ರಿ.
ನಿಮಗ ಅಷ್ಟ ನಡಿ.
ಇನ್ನೊಂದೆರಡು ಕೊಟ್ಬಿಡ್ರಿ. ಸುಳ್ಳ ಇವ್ರು ಜಗಳ ಮಾಡಕತ್ತಾರ. ತಗೋ, ಕೈಯಾಗ ಹಿಡ್ಕೋರಿ. ನೋಡ್ರಿ ಫ್ರೆಂಡ್ಸ್, ಯಾರು ಸಿಕ್ರು ಇಲ್ಲ ಅಂತ ಹೇಳಿ. ನಮ್ಮ ತಂಗಿ ಹಸ್ಬೆಂಡ್ ಸಿಕ್ಕಿದಾರ. ಆರಾಮದೀವ್ರಿ ನೀವ್ರಿ? ಅನಿತಾ, ಹತ್ತ ಟೈಮ್ ಆಗತ್ತ. ಓಕೇರಿನ ಊರಿಗೆ ಕೊಟ್ರ ಅಂತ ನೋಡ ಚಿಕ್ಕಪ್ಪ ಲಕ್ಕಸ್ಕಪ್ಪಗ. ಚಿಕ್ಕಮ್ಮ ಇಲ್ಲೇ ಅದಾಳ, ನಡಿ ಹತ್ತ ಹತ್ತ. ನೋಡ್ರಿ ಫ್ರೆಂಡ್ಸ್, ಈಗ ಬನಶಂಕರಿಗೆ ಬಂದು ರೀಚ್ ಆಗಿವಿ. ಮಸ್ತ್ ಮಸ್ತ್ ಒಲ್ಗಳು, ಗುಂಡು, ಹಿಂಡಿಕಲ್ಲು ಎಲ್ಲ ಮಸ್ತ್ ಅದಾವು.
ತಗೋತಿ.
ಅಯ್ಯೋ, ನೀರೇ ಇರಲ್ಲ ಹೊಂಡದಾಗ.
ತೋರಸ್ವ ಯಾಕೆ ಮಾಡ್ಯಾರು?
ನೀರೆಲ್ಲ ಖಾಲಿ ಆಗ್ಯಾವು ಅದಕ್ಕ. ಈಗ ನೋಡ್ರಿ, ಬದಾಮಿ ಬನಶಂಕರಿ ಟೆಂಪಲ್ ಮುಂದದೀವಿ. ಸೊ ನೋಡ್ತಿರ್ಬೋದು, ಒಳಗೆಲ್ಲ ಹೋಗಲಿಲ್ಲ, ಹೊರಗಿನ ದೇವ್ರ ದರ್ಶನ ತಗೊಂಡು ಈಗ ಹೋಗ್ತಿದ್ದೀವಿ. ಇನ್ನೊಂದು ಸ್ವಲ್ಪ ದಿನದಾಗನ ಬದಾಮಿ ಬನಶಂಕರಿ ಜಾತ್ರೆ ಕೂಡ ಸ್ಟಾರ್ಟ್ ಆಗ್ತೈತಿ. ಬರೋಬ್ಬರಿ ಒಂದು ತಿಂಗಳು ಇರ್ತೈತಿ. ಜನವರಿ ಒಳಗೆ ಬನದ ಹುಣ್ಣಿಮೆ ದಿನ ತೇರೈತಿ. ಸೊ ನಾನು ಈ ಸಣ್ಣಕ್ಕಿರ್ತಲೇ ಇಲ್ಲಿ ಮಠ ಒಂದೇ ಸರ್ತಿ ಹೋಗಿರೋದು ಬದಾಮಿ ಬನಶಂಕರಿಗೆ. ಇಲ್ಲಿಂದ ಬೆಳಗಾವಿಯಿಂದ ಎಷ್ಟೆಷ್ಟು ದೂರದಿಂದ ಎಲ್ಲ ಹೋಗ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಬೆಳಗಾವಿಯಿಂದ ನಮ್ಮ ಬದಾಮಿ ಬನಶಂಕರಿ ಜಾತ್ರೆಗೆ ಹೋಗ್ತಾರೆ ಅಂತ ನೋಡ್ರಿ. ನಾವು ನೋಡ್ರಿ ಅದ ಊರರಾಗಿ ಪ್ರತಿ ವರ್ಷ ಹೋಗಂಗಿಲ್ಲ. ಮನ್ಯಾಗ ಯಾರಾದರೂ ಒಬ್ರು ಹೋಗಿ ಕಾಯಿ ಒಡ್ಸ್ಕೊಂಡು ಬರ್ತಾರೆ, ಆದ್ರೆ ಮನ್ಯಾಸ ಮಂದಿ ಅಷ್ಟ್ರು ಹೋಗಂಗಿಲ್ಲ. ಸೊ ಹಂಗೆ ಬದಾಮಿ ಬನಶಂಕರದೊಳಗೆ ಹೋಗ್ಬೇಕಾದ್ರೆ ಕಾಶಿ ಬಾರಿ ಅಂತ ತೊಗೊಂಡು ಹೋದ್ರೆ ಆಯಿತು ಅಂತೇಳಿ ಕಾಶಿ ಬಾರಿ ಅಂತ ತೊಗೊಂಡು ಹೊಂಟೇವು ನೋಡ್ರಿ ಈಗ. ಕೊರಿಯರ್ ಬೈಕ್. ಹಾಂ ಹಾಂ ಹಾಂ, ಇಲ್ಲೇ ರೋಡ್ನಾಗ. ಹಾಯ್. ಯಾರು ಇವ್ರು?
ಚಿಕ್ಕಮ್ಮ.
ಚಿಕ್ಕಮ್ಮ, ಹಾಯ್. ಬರ್ಬೇಕಂತ.
ಇಲ್ಲಿ ಬರೋಣ ನನ್ನ ಗಾಡಿ. ಹತ್ತೆ.
ಅಲ್ದೇನ ಅದಾವಲ್ಲ.
ಬಾಯ್ ಬಾಯ್.
ಇಲ್ಲ ಐತಿ, ಬರ್ರಿ ಮನಿ.
ಇಲ್ಲೇ ಮನಿ. ನೋಡು, ಅಷ್ಟು ಮುಂದಕ್ಕೆ ಕಳ್ಸಿದ್ದೀರಾ ನಿಮ್ಮ ಅಮ್ಮನೀಗ. ಹೆಂಗ್ ಕೊಟ್ಲು ಚಮಕ್ ಶಾಂತವ?
ನಾವು ದಾರಿ ತಪ್ಪಿಸಿದ್ರಲ್ಲ.
ನೀ ಮಾಡಿದ್ದೆಲ್ಲ.
ಇದಕ್ ಬಂದಾಗ ದಾರಿ ತಪ್ಪಿಸಿದ್ದಲ್ಲ.
ಹೇಳ್ರಿ.
ನಿನ್ ಚಾಳಿ ಯಾಕನು ಕಲ್ತಾಳ. ಮತ್ ನೀ ಮಾಡಿದ್ದಕ್ಕೆ ನಿನ್ಗ್ ತಿರ್ಸ್ಬೇಕಲ್ಲ ಹೊಳ್ಳೆ. ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಬಂದೀವಿ ಅಂತ ಹೇಳಿ ನಮ್ಮ ತಂಗಿ ಕಡೆ ಬಂದೀವಿ ಈಗ. ಗುರುನು ಸಿಕ್ಕಿದ್ದ ದಾರ್ಯಾಗಲ್ಲೇ.
ಹೇಳಿದೆ, ಫೋನ್ ಹಚ್ಚಿ ಅಕ್ಕ ಬಂದ್ರ ನೋಡಲ್ಲಿ ಬಿಟ್ಟಿ ಆಗಂದೆ.
ಬೇಕ್ರಾಗ ತೊಗೊಳಕಂತಿದ್ನೆ ಬಂದಿದ್ದು. ಫ್ರೆಂಡ್ಸ್, ಒಂದು ಇನ್ಸಿಡೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಬೇಕು, ಫನ್ನಿ ಇನ್ಸಿಡೆಂಟು. ನೀವು ಒಂದು ರೀತಿ ನಗ್ಬೋದು, ಒಂದು ರೀತಿ ಕಾಮಿಡಿ. ಏನಂತ ಅಂದ್ರೆ, ಫಸ್ಟ್ ಟೈಮ್ ನಮ್ಮಿಬ್ಬರು ತಂಗಿದಿರು ಬೆಳಗಾವಿಗೆ ಬರ್ತಾಯಿದ್ರು. ಸೊ ಅವಾಗ ಹಸ್ಬೆಂಡ್ ಕರ್ಕೊಂಡು ಬರೋಕಂಥೇಳಿ ಹೋದಾಗ, ಹೆಂಗಿದ್ರು ಫಸ್ಟ್ ಟೈಮ್ ಅಲ್ವಾ, ಮನೆ ಎಲ್ಲೈತಿ ಅಂತ ಗೊತ್ತಿರಂಗಿಲ್ಲ. ಹಸ್ಬೆಂಡ್ ಕರ್ಕೊಂಡು ಬಂದು ಬೇರೆಯವ್ರ ಮನೆನ ಮನೆ ಬಾಗಿಲು ಬಡಿಸಿದಾರೆ. ಕರ್ಕೊಂಡು ಬರ್ಬೇಕಾದ್ರೆ ಅಂದವೆ ಹಂಗೆ ಮನೆಗೆ ಬರ್ಬೇಕಾದ್ರೆ ಹಾಲು ತೊಗೊಂಬರೋದಿತ್ತು. ಸೊ ಹಾಲು ತೊಗೊಂಬರಕ್ಕಂಥೇಳಿ ಹಾಲು ಮನೆಯವರು ಬಾಗಿಲು ಬಡಿಸಿದ್ದಾರೆ. ಸೊ ಅವಾಗ ಬೇರೆಯವ್ರು ಇದ್ರಲ್ಲ, ನಮ್ಮ ತಂಗಿದ್ರು ಇಬ್ಬರು ಶಾಕ್ ಆಗಿಬಿಟ್ಟಿದ್ದಾರೆ. ಆಮೇಲೆ ಹಾಲು ತಗೋ ಅಂತೇಳಿ ಹೇಳಿದ್ದಾರೆ ಹಸ್ಬೆಂಡು. ಸೊ ಅದು ಒಂದು. ಮತ್ತು ಇನ್ನೊಂದು, ಆ ಮನೆ ಬಿಟ್ಟು ಮತ್ತು ಇನ್ನೊಂದು ಮನೆ ಬೇರೆ ಮನೆ ಖಾಲಿ ಮಾಡ್ಕೊಂಡು ಹೋದಾಗ ಅವಾಗೂ ಹೀಗೆ ಸೇಮು ಮನೆ ಚೇಂಜ್ ಅಲ್ಲ, ಮತ್ತು ಅವಾಗೂ ಎಲ್ಲಿ ಮನೆ ಐತೆ ಅನ್ನೋದು ಗೊತ್ತಿರಂಗಿಲ್ಲ. ಸೊ ಅವಾಗ ಇಬ್ಬರು ತಂಗಿದನ್ನ ಕರ್ಕೊಂಡು ಬರ್ಬೇಕಾದ್ರೆ ಓನರ್ ಮನೆ ಬಾಗಿಲನ್ನ ಬಡಿಸಿದಾರೆ. ಓನರು ಇರಲಿಲ್ಲ, ಊರಿಗೆ ಹೋಗಿದ್ರು. ಸೊ ಈ ರೀತಿ ಇಬ್ಬರು ತಂಗಿದರಿಗೆ ಹಸ್ಬೆಂಡ್ ಫೂಲ್ ಮಾಡಿದ್ದಾರೆ. ಅದಕ್ಕೇ ಇವಾಗ ನಮ್ಮ ತಂಗಿನೂ ಹಸ್ಬೆಂಡ್ಗೆ ಫೂಲ್ ಮಾಡಿರೋದು. ಹೆಂಗಿದ್ರು ಮಾಮ ಫಸ್ಟ್ ಟೈಮ್ ಬರಕಂತ ನಮ್ಮ ಮನೆ ಎಲ್ಲೈತೆ ಅಂಥೇಳಿ ಗೊತ್ತಿರಂಗಿಲ್ಲ, ಫೂಲ್ ಮಾಡೋಣ ಇರು ಮಾಮ ಮಾಡ್ದಂಗನ ಅಂಥೇಳಿ ಫೂಲ್ ಮಾಡಿದ್ಲು ನೋಡ್ರಿ. ಸೊ ಈ ಫನ್ ಇನ್ಸಿಡೆಂಟ್ ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ ಅಂದ್ರೆ ನಿಮ್ಗೆ ಅರ್ಥ ಆಗ್ತೈತಿ, ತಂಗಿ ಯಾಕೆ ಹಿಂಗೆ ಮಾಡಿದ್ಲು ಅಂಥೇಳಿ. ಸೊ ಹಾಗಾಗಿ ನಿಮ್ಗೊಂದು ಕ್ಲಾರಿಟಿ ಕೊಡೋಣ ಅಂತ ಕೊಟ್ಟೆ ನೋಡ್ರಿ. ಫ್ಲವರ್ಸ್ ರೀ, ಫ್ಲವರ್ಸ್.
ಗೊಂಬಿನೂ ತಮ್ಮ.
ಚಂದ ಐತಿ.
ಆರಾಮಿ. ನಾವು ಮುಂದಕ್ಕೆ ದಾರಿ ತಪ್ಪಿಸಿದೆಯಲ್ಲ, ನಾವೇನು ದಾರಿ ಮುಂದೆ ಹೋಗಿವೆ, ಆದ್ರೆ ನಿಮ್ಮನ್ನ ಹೋಗಿ ಮನೆ ಮನೆ ಬಾಗಿಲು ಬಡಿಸಿದೆಯಲ್ಲ. ಹಾ? ನಾವು ಮುಂದೆ ಕಳ್ಸ ಅಷ್ಟ.
ಬಾ, ನೀನು ಬಾಗ್ಲ ಬಡಿಸ್ಬೇಕಿತ್ತಿಲ್ ಮತ್ತೆ ಯಾರ್ದಾರ ಮನೆಗೆ. ಬಾಗ್ಲ ಅಲ್ಲಿ ಯಾರ್ದಾರ ಮನೆ ಮುಂದೆ ನಿಂದ್ರಿಸಿ, ಇದ ಮಾಮ ಮನಿ ಬಾಗ್ಲ ಅಂತಂದು ನಿಂದ್ರಿಸ್ಬೇಕಿತ್ತ.
ನಾನು ಆ ಅಮ್ಮಾರ್ ಮನಿ ಬಡಿಸ್ಬೇಕಿತ್ತು.
ಆ? ಹ್ಮ್, ಹೌದು.
ಅಲ್ಲೇ ದನ ಕಟ್ಟಿರಲ್ಲ.
ಚಿಕ್ಕಮ್ಮ ಕೊಡ್ರಿ.
ನಾ ಅಮ್ಮರ್ ಮನಿ ಬಡಿಸ್ಬೇಕಿತ್ತು ನಾನು.
ನೀರು ಇಲ್ಲಿ ಕುಡಿಬೇಡ್ರೆ, ಬಾಟ್ಲಿ ತಗೋ.
ನೋಡಲ್ಲಿ ಬಡದ ಮೆಣಸಿನ್ಕಾಯಿ ಮಾಡ್ತಾಳಂತ.
ಒಂದ್ ಬೆಣಸಿಕಾಯಿ ಬಡಿತಾಳ, ಬಡದ್ ಮಾಡ್ತಾಳ.
ಹಾ, ಬಡದ್ ಮೆಣಸಿನ್ಕಾಯಿ ಮಾಡ್ಬೇಕನ್ನೇ, ಬ್ಯಾಡ್ ಬಿಡು, ಇದನ್ನ ಮೊಸರುಗಾಯಿ ಮಾಡಿದ್ರ ಅಂತ ಎರ್ಚಿದ್ನಿ.
ಚಲೋ ಐತಾ ಮನಿ?
ಜಾಸ್ತಿ ಮಾಡ್ಲೆ?
ಈಗ ಉಂಡ್ ಬಂದೀವಿ ಉಪ್ಪಿಟ್ಟು.
ಏನು ಮಾಡಬೇಡ.
ಏನೂ ಆಗ್ಬೇಡ, ಉಂಡ್ ಬಂದೀವಿ. ಅಲ್ಲಿ ಹೋದ್ ಗುಟ್ಟೇನ ಉದ್ರ ಸಜ್ಕ ಊಟ ಚಪಾತಿ.
ಇಲ್ಲ, ಅವನ್ನ ತಿನ್ರಿ.
ಅವಾಗ ಹುಡುಗರು ಕೊಡ್ರಿ.
ಇವಾಗ ಒಂದ್ ದೋಸೆ ಬೇಕಂತ ನೋಡ್, ಹಾಕೊಡು. ಅಲ್ಲ, ನೀನು ಚಿಕ್ಕಮ್ಮ ಕೊಟ್ಬಿಟ್ಟು ಏನು ದಿಲ್ಪಸನ್ನ ಇದು ಭಾಳ ಆಗುತ್ತವ, ಇದು ತಿನ್ನಕ್ ಆಗುಲ್ಲ ನಂಗೆ. ದಿಲ್ ಪಸಂದ್ ತಿಂತಿ?
ಏಮಲ್ಲಿ ಬಾಂಗ್ಲಾ.
ಹೀಟ್ ಆಗೈತಂತಿ, ಮನ್ಯಾಗ ಉಪ್ಪಿಟ್ಟು ತಿಂದ್ ಬಂದಿ, ಈಗ ಹೋಗಿಂದನು ಚಪಾತಿ, ಉದ್ರ ಸಜ್ಕ ಎಲ್ಲ ಹಿಟ್ಟಿನ ಹಿಟ್ಟಿನ ಒಂದ್ ಪ್ಲೇಟ್.
ಗುರುನಾಥ್ ಭೇಟಿ ನಾವು ಅಲ್ಲೇ.
ಹೇಳಿದ್ದೆ ನಾನು. ಈ ಬದಾಮಿ ಇನ್ನ ದಾಟಿಲ್ಲ ಅಂದ್ರೆ.
ದೋಸೆ ಮಾಡಕತ್ತೇವ.
ದೋಸೆ ಮಾಡಕತ್ತ. ಒಂದ್ ಸ್ವಲ್ಪ ಟೇಸ್ಟ್ ಮಾಡಿ ನಮ್ಮ ತಂಗಿ ಮನೆಯಿಂದ.
ಚಾ ಮಾಡ್ಲೆ?
ಚಾ ಕುಡಿತೀವ ನಾವು.
ಈಗ ಹಾಲೆ ಮಾಡ್ತೀನಿ, ಒಂದಿಟ್ಟು ಕುಡೀರಿ.
ಬೇಡ.
ಏನಾಗತ್ತ?
ನಿನ್ ಬೆಟ್ಟ ಆಗ್ಬೇಕಂತ ಅಷ್ಟ ಬಂದೇವಿ ನಾವು.
ಬಿಸ್ಕಿಟ್ ಅದಾವು.
ಏನು ಬೇಡ.
ಬಿಸ್ಕಿಟ್ ಅದಾವು, ತಗೋರಿ.
ಅವ್ವ, ನೀನು ಎಷ್ಟೊತ್ತಿಗೆ ಹೋದ್ಲು ಅವ್ವ?
ನಿನ್ನೆ 5 ಗಂಟೆ.
5 ಗಂಟೆಗೆ ಹೋದ್ಯಾ?
ಏಯ್, ಆ ಕರ್ದು ಕೊಡ್ಬಿಡ್ರಿ.
ಆಗ 1 ಗಂಟೆಗೆ ನಾವು ಹೊಕ್ಕಿನ ಹೊಕ್ಕಿನ ಅಂತಿದ್ವಲ್ಲ.
ಬಡದ ಮೆಣಸಿನ್ಕಾಯಿ. ಓ, ಈ ಹೆಲ್ಸ್ ರೆಡಿ ಮಾಡಿ ಇಟ್ಟಿ ನಾವ ಈಗ.
ಬಡದ ಮೆಣಸಿನ್ಕಾಯಿ ಮಾಡಲ್ಲ.
ಹಾ.
ಅದನ್ನ ಅಷ್ಟು ಹೋಗುದಿಲ್ಲ, ಮೊಸರುಗಾಯಿ ಮಾಡ್ತೀನಿ.
ಮೊಸರುಗಾಯಿ ಮಾಡ್ತೀಯಾ? ಮಾಡ ಮಾಡ, ಚಲೋ ಅಂತ ಅಡಿಗೆ ಮಾಡ.
ಚಿಕ್ಕಮ್ಮ ಫುಲ್ ತುಂಬಿಸ್ತಾಳ.
ಹಾ, ಇದು ಅದಕ್ಕ ಮೊಸರು ತರ್ಸಿ ನಾನು.
ಮೊಸರು, ಮೊಸರುಗಾಯಿ. ಹ್ಮ್ ಹ್ಮ್
ಬಿಸ್ಕಿಟ್ ತಿನ್ಬೇಡ.
ಮಾಡಿದ್ದೆ ಒಂದಿಷ್ಟು, ಖಾಲಿ ಆಗ್ಯಾವ.
ದಿಲ್ ಪಸಂದ್ ಸಾಕು.
ನಾವಲ್ಲಿವ, ನಾವು ಉಪ್ಪಿಟ್ಟು.
ಉಪ್ಪಿಟ್ಟು ತಿಂದು ಬಂದಾನ, ನಾನು ಉಪ್ಪಿಟ್ಟು ತಿಂದು ಬಂದೀನಿ.
ಫಸ್ಟ್ ಟೈಮ್ ತಿನ್ನಾಕತ್ತೀನಿ.
ತಿನ್ ತಿನ್ ತಿನ್ನವ.
ಫಸ್ಟ್ ಟೈಮ್ ದೋಸೆ ಒಟ್ಟ ತಿಂದೇ ಇಲ್ಲ ನೋಡು.
ಇಲ್ಲ, ಇಂಥ ದೋಸೆ ತಿಂದಿಲ್ಲ.
ಇಂಥ ದೋಸೆ ತಿಂದಿಲ್ಲ ಅಕ್ಕಿ.
ಚಿಕ್ಕಮ್ಮನ ಕೈ ಅಂತ ತಿಂದಿಲ್ಲ. ತಿಂದು ಹೆಂಗಾಗೈತೆ ಅಂತ ಹೇಳ್ರಿ ಚಿಕ್ಕಮ್ಮ ಮಾಡಿರೋ ದೋಸೆ.
ಇಡ್ಲಿನೂ ಮಾಡ್ಯಾಳ, ತಿನ್ನು ಚಿಕ್ಕಮ್ಮ.
ಇಡ್ಲಿ, ಜಿಲೇಬಿ.
ಹ್ಮ್, ತಗೋ. ಭಾಳ ಸ್ವೀಟ್ ಅದಾವಲ್ಲ ಇವು? ಧಾರವಾಡದಾಗ ತಗೊಂಡಿರ್ತೇವಲ್ಲ, ಇದು ಬೆಳಗಾದಾಗ ಅದು ಧಾರವಾಡ ಕಡೆ ಚಲೋ ಇರ್ತದೆ. ಭಾಳ ಸ್ವೀಟ್ ಮಾಡ್ಯಾರ.
ಇದು ಸ್ವೀಟ್ ಇರ್ಬೇಕು.
ಯಾವ್ದು?
ಇದು ಸ್ವೀಟ್ ಇರ್ಬೇಕು.
ಏ, ನಂಗೆ ಸಾಕಂದೆ ಅನ್ವಿತಾ, ಇದಿರ್ ದೋಸೆ.
ಆ ಖಾಲಿ ಮಾಡೋದು ಸಾಕವ.
ಅದೇ ತಿನ್ಬಿಡು.
ಅದ್ರ ತಿನ್ನ.
ನೋಡ್ರಿ.
ಹಿಂಗ್ ಬಂದ್ರೆ ಹಿಂಗ್ ಹೊಂಟ್ರು.
ಇವ ಸತೀಶ ಹುಂಚಿ ಚಿಗಳಿ ಜಜ್ಜಿದ್ದ, ಮತ್ ನಿಂಗೊಂದಿಟ್ಟು ತಗೊಂಬಂದೆ.
ಇಲ್ಲ ಇಲ್ಲ.
ಆ ಹುಡುಗರು ಜಜ್ಜಾಕತ್ತಿದ್ನಾ? ಏ ಅಬೋದಿತ್ತ.
ಅಪೂರ್ವ. ಹುಂಚಿ ಚಿಗಳಿ ಬೇಕಂತಂದು ಹುಂಚೆ ನೋಡಿ.
ಅಪೂರ್ವ.
ಏನೇನ್ ಹಾಕಿದೆ ಅದಕ್ಕೆ?
ಬೆಳ್ಳುಳ್ಳಿ, ಜೀರಿಗೆ ಮತ್ತ
ಅಷ್ಟ ಸ್ವಲ್ಪ ಖಾರ, ಉಪ್ಪು,
ಖಾರ.
ಒಂದ ಮೆಣಸಿನ್ಕಾಯಿ ಹಾಕ್ಯಾರ, ಬೆಳ್ಳುಳ್ಳಿ ಹಾಕ್ಯಾರ, ಹುಂಚೆಹಣ್ಣು,
ಬೆಳ್ಳುಳ್ಳಿ,
ಬೆಲ್ಲ.
ಬೆಲ್ಲನೂ ಹಾಕ್ಯಾರ.
ಉಪ್ಪು, ಒಂದ್ ಸ್ವಲ್ಪ ಬೆಲ್ಲ.
ಮತ್ತೀಗ ಏನದು?
ತಗೋ ತಿನ್ನು. ಇದು ಬರೋ ಮುಂತಾಗ ಅದು ಜೊತ್ತಾಕಂತಿದ್ರು ಆರ್ಗುರ್ ಮಾಡು, ನಾನು ಬತ್ತ ಟೇಸ್ಟ್ ಮಾಡಿ ಇಟ್ಟು ತಗೊಂಬಂದೆ.
ಹ್ಮ್ ಹ್ಮ್
ಹೆಂಗಾಗೈತಿ? ಖಾರ ಆಗಿತ್ತವ, ನಾನು ಅರ್ಜೆಂಟ್ ಇಲ್ಲ ಟೇಸ್ಟ್ ಮಾಡಿದೆ.
ನಾವ್ ತಿಂತೀವಿ ಖಾರ.
ಅನಿತ ಒಂದ್ ಇಷ್ಟು ಕಟ್ಟಿ ತುರ್ಕೊಂಬಂದಣ ಬೈಕ್ನಾಗ ಕುಂತ ಚೀಪಕಂತ ಮತ್ ಕಸ್ ತಗೋದೆ, ಮತ್ ಕೆಮ್ಮಕಂತಾವ ಅಂತ ಹೇಳಿ ಎಷ್ಟೊಕ್ಕೊಂದ ವೇಸ್ಟ್ ಆದ್ ನನಗ ಜೀವ ಮರ ಮರ ಅಂತ ಇವು ಎಷ್ಟೊಂದ ಐತೆ ಅಂತಂದ.
ನಾನು ಈಗ ಯೂಸ್ ಮಾಡಾಕದ.
ಈಗ ಚಿಕ್ಕಮ್ಮಂದ್ ಇಸ್ಕೊಂಡಿನ, ಇದ್ರಾಗ ಏನೇನ್ ಇಟ್ಕೊಂತೀಯವ ಕಾಲೇಜ್ಗೆ ಹೋಗುವಾಗ ಯೂಸ್ ಮಾಡಿ.
ನೀವು ಇಲ್ಲಿ ಯಾರು ಫ್ರೆಂಡ್ಸ್ ಇಲ್ಲ ನಾವ ನಿಮ್ಮ ಕಾಲೇಜ್ನವರು?
ಅದಾರ.
ಅದಾರ?
ಇಲ್ಲೇ ಇಲ್ಲೇ ಬರೋದಾರಾಗ ಅಲ್ಲಿ ನರ್ಸಿಸ್ ಮನಿ ಐತಿ, ಅಲ್ಲೇ ಆಕಿ ಬಿ.ಎಡ್ ಮಾಡ್ಯಾರ.
ಹ್ಮ್ ಹ್ಮ್ ಈಗ ಭೇಟಿ ಮಾಡ್ಯಾರ?
ಈಗಲ್ಲ, ಒಂದ್ ವರ್ಷ ಮುಗೀತು.
ಮುಗೀತಿ.
ಸೊ ಫೈನಲಿ ನಮ್ಮ ತಂಗಿನ ಮೀಟ್ ಆದೆ ನೋಡ್ರಿ ಫ್ರೆಂಡ್ಸ್. ಪ್ರತಿ ವರ್ಷ ನಮ್ಮ ಊರಿಗೆ ಬಂದಿರ್ತಿದ್ಲು. ಸೊ ಈ ವರ್ಷ ಬರೋಕ್ಕಾಗಲಿಲ್ಲ, ಹಾಗಾಗಿ ನಾನು ಭೇಟಿಯಾಗನು ಅಂಥೇಳಿ ಬಂದೆ. ಹೇಳಿ ಮೀಟ್ ಆಗೋಕ್ಕಾಗುತ್ತೋ ಇಲ್ಲೋ ಅಂಥೇಳಿ ಅಂದ್ಕೊಂಡ್ಬಿಟ್ಟಿದ್ದೆ. ಹೋಗೋ ಟೈಮಿಗನ ಕರೆಕ್ಟಾಗಿ ಬೈಕ್ ಮನ್ಯಾಗ ಇರಲಿಲ್ಲ. ಸೊ ಕೆಲಸ ಕೆಡ್ತು ಅಂತ ಅಂದ್ಕೊಂಡೆ. ಜಲ್ದಿ ಬರ್ತಾನ ಅಂಥೇಳಿ ಅಂದ್ಕೊಂಡಿದ್ದೆ. 2 ಅವರ್ ಆಯಿತು ಬರೋದಕ್ಕೆ. ಇನ್ನು ಹೋಗೋದು ಆಗ್ತೈತೋ ಇಲ್ಲೋ, ಇಲ್ಲೊಂದು ಊರಾಗ ಕಾರ್ತಿಕ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಇನ್ನು ಆಗುತ್ತೋ ಇಲ್ಲೋ ಅಂತೇಳಿ ಅಂದ್ಕೊಂಡಿದ್ದೆ. ಹೆಂಗೋ ಬಂದ್ವಿ. ಭಾಳ ಹೊತ್ತು ಮೀಟ್ ಆಗೋಕ್ಕಾಗಲಿಲ್ಲ. ಭಾಳ ಅಂದ್ರೆ ಒಂದು 20ರಿಂದ 25 ನಿಮಿಷ ಅಷ್ಟೇ ಇದ್ವಿ ಮನ್ಯಾಗ. ಆಗ ಅವಸರ ಅವಸರಲ್ಲೇ ಹೋದ್ವಿ. ಮನ್ಯಾಗೂ ಮ್ಯಾಗಿಂದ ಮ್ಯಾಗ ಕಾಲ್ ಬರಕಂತಿದ್ವು. ಜಾಸ್ತಿ ರಜೆ ಕೊಟ್ಟ ಅಮ್ಮ ಚಿಕ್ಕಮ್ಮ ಅಂತ. ಅದು ಏನ್ ಕರೆ ಐತೆ, ಏನ್ ಸುಳ್ಳು ಐತೆ.
ನಮ್ಮ ಮಾವಗ್ ಹೇಳಿ ಹೇಳ್ತೀನಿ.
ಅಲ್ಲಿ
ಹಾ, ಅಲ್ಲೇ ತೊಳಿತೀವಿ.
ಇಲ್ಲೇ ಕಲ್ಲೆಲ್ಲಿ
ಕಲ್ಲಿಲ್ಲ.
ಫುಲ್ ಎಲ್ಲ ಮನಿ ಎನ್ಕ್ವೈರಿ ಮಾಡಕತ್ತೀನ, ಎಲ್ಲೆಲ್ಲಿ ಏನೇನ್ ಐತಿ, ಏನೋ ಮನಿ ಹೆಂಗೈತಿ ಅಂತೇಳಿ.
ತೊಳಿತ ಸ್ವಚ್ಛ ಕೊಬ್ಬರಿ ಸ್ವಚ್ಛ ಸಿಗ್ತೀನಿ. ಬಿಸಿಲು ಇರುತ್ತ, ನ್ಯಾಳ ಬರ್ಲಲ್ಲಿ.
ಅರ್ವಿ ಎಲ್ಲ ಹಾಕ್ತಿ. ಆಯ್ತು, ನಡ್ರಿ, ಹೋಗು ನಡ್ರಿ.
ಆಯ್ತ್ ನಡ್ರಿ.
ಬರೋಬ್ಬರಿ ಮನಿಗ್ ಬಂದ್ 20 ಮಿನಿಟ್ ಆತನ ಅಷ್ಟ. ಆಮೇಲೆ ನಡ್ರಿ ಹೋಗುನು ಅಂತಂದ.
ನಿಮ್ಮ ಮಾವ ಇಲ್ಲ?
ಲೇಟನ ಆತ.
ನಿಮ್ಮ ಮಾವಾರ ಕಾಕಾರ?
ಕಾಕ ಮೊನ್ನೆ ಅವಾಗ ಬಂದಿದ್ದ.
ಅರವಿಂದ್, ತಿಂದಿ? ಹೆಂಗಾಗಿತ್ತು ದೋಸಾ? ಚಿಕ್ಕಮ್ಮ ಮಾಡಿದ್ದು ದೋಸಾ ಸಾಂಬಾರ್.
ಏಯ್, ಇದು ಸಾಕು.
ಹಂಗ ಹಿಂಗುರ್ಕಿಲ್ಲ ಹೊಂಟ್ಬಿಟ್ಟನ ತಿನ್ಕೊಂತ.
ಇದು ಇಲ್ಲೇ ಕಿಟ್ರಿ.
ಹುಳ್ಳಿಕಾಳು ಕಾಯಿಪಲ್ಲೆ.
ಅವು ಬುರ್ಬುರಾಗಿದ್ದು.
ಬರೋಬ್ಬರಿ ಮತ್ತೆ ಬಿಸಿಲಿಗೆ ಹಾಕ್ಬೇಕಿಲ್ಲ.
ನಿಮ್ಮ ಅಣ್ಣ ಹಾಕಿದ್ಯಾ ಹಸ್ ಮಾಡ್ಬೇಕಂತ ಇದು ಮಾಡಕತ್ತಿಯಲ್ಲ ಆಡು ಹಿಂಗ.
ಹೊಕ್ಕಿನ್ ಬೇ, ಹೊಕ್ಕಿನ್ ಬೇ, ಹೊಕ್ಕಿನ್ ಬೇ ಅಂತ ಅಂದ್.
ಬಂದಾನ, ಕುಂತಾನ, ನೀರ್.
ಮತ್ತೀಗ ನಾವು ಇನ್ನೂ ಕುಂದಿರ್ತಿದ್ವಿ, ಇನ್ನೊಂದ್ ತಾಸು ಇನ್ನೊಂದ್ ತಾಸು ಬಿಟ್ಟು ಈಗ ಅಲ್ಲಿ ಡೋಲ್ ಬಡಿಯಾಕತ್ತಾರ.
ನೋಡ್ರಿ ಎಲ್ಲಿ ಬಂದೀವಿ ಅಂತೇಳಿ ನಮ್ಮ ತಂಗಿ ಕಡೆ ಬಂದೀನಿ. ತಂಗಿನ ಮೀಟ್ ಮಾಡ್ಕೊಂಡು ಹೋಗುನು ಅಂತೇಳಿ. ವರ್ಷ ನಮ್ಮೂರ್ ಕಾರ್ತಿಕಕ್ಕೆ ಬರ್ತಿದ್ಲು. ಸೊ ಈ ವರ್ಷ ಬರಂಗಿಲ್ಲ ಅಂತಂದ್ಲು. ಓಕೆ, ನಾವರ ಬಂದ ಭೇಟಿಯಾಗಿ ಹೋದ್ರಾತ ಅಂತ ಹೇಳಿ ಬಂದೇವ್ ನೋಡ್ರಿ ಫ್ರೆಂಡ್ಸ್. ಇವ್ರ ಹಸ್ಬೆಂಡನು ಇಲ್ಲ, ನಮ್ಮ ಇದನ್ನ ಅವರು ಅವ್ರ ಊರ್ ಕಾರ್ತಿಕಕ್ಕೆ ಹೋಗಿದಾರ. ಸೊ ಹಂಗಾಗಿ ನಮ್ಮ ತಂಗಿನ ಮೀಟ್ ಮಾಡ್ಕೊಂಡು ಈಗ ನಮ್ಮ ಊರ್ ಕಾರ್ತಿಕ ಮಾಡ್ಕೊಂಡು ನೆಕ್ಸ್ಟ್ ಬೆಳಗಾವಿಗೆ ಹೋಗ್ಬೇಕು. ಆಗ್ಲೇ ಹೊಂಟ್ ತಯಾರಾಗಿವಿ. ಬಂದ್ 15 ನಿಮಿಷ, 15 20 ನಿಮಿಷ ಆಗೈತೆ ಅಷ್ಟ. ಆಗ್ಲೇ ಹಸ್ಬೆಂಡ್ ನಡ್ ನಡ್ ನಡ್, ಟೈಮ್ ಆಗೈತೆ ನಡ್ ಅಂತಂದ್ ತಯಾರು ಮಾಡ್ಸಕತ್ತಾರ, ಹೊಣ್ಸಾಕಂತಾರ. ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ತಂಗಿನ ಮೀಟ್ ಮಾಡ್ಕೊಂಡು ಈಗ ಹೊಂಟೇವಿ ನೋಡ್ರಿ. ಹೊಂಟ್ವಿ ಈಗ, ಹಿಂಗ್ ಬಂದ್ ಹಿಂಗ್ ಹೊಂಟ್ವಿ. ಕತ್ರಿ ಮುಟ್ಬೇಡ ಹೊರವಿನ. ಹ್ಮ್ ಹ್ಮ್ ಹುಷಾರಾ?
ಇದು.
ಮಾಡಿ.
ಹೊಂಟೇವಿ ನೋಡ್ರಿ ಫ್ರೆಂಡ್ಸ್ ಈಗ. ತಂಗಿಗೆ ಬಾಯ್ ಹೇಳೋ ಟೈಮು. ಭಾಳ ಅಂದ್ರೆ ಒಂದ್ 20 ನಿಮಿಷ ಮಾತಾಡಿದ್ವಿ ಅಷ್ಟ. ಭಾಳ ತನ ಏನು ಕುಂದ್ರಾಕ ಭಾಳ ಟೈಮ್ ಸ್ಪೆಂಡ್ ಮಾಡಕ್ಕೇನ್ ಆಗ್ಲಿಲ್ಲ. ಸ್ವಲ್ಪ ಹೋಗಿ ಬೆಟ್ಟಾಗಿ ಬರೋಣ ಅಂತ ಹೇಳಿ ಬಂದ್ವಿ. ನಮ್ ಇವತ್ತು ಹೇಳ್ಬಿಡು.
ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೊಂಡಿನಿ. ನಾವು ಆರಾಮದೀವಿ.
ನಾವು ಆರಾಮದೀವಿ. ನೆಕ್ಸ್ಟ್.
ಹಾಯ್ ಫ್ರೆಂಡ್ಸ್, ನಮ್ಮ ಅಕ್ಕ ಬಂದಿದ್ಲು, ತುಂಬಾ ಖುಷಿ ಆತು. ಅವಳು ಹೊಂಟ್ಲಿ ಇವಾಗ.
ಬರೋಣ. ಮುಂದ್ ಸರಿ ರೀ.
ಮುಂದಕ್ಕೆ ಸರಿ ಮಮ್ಮಿ.
ಹಾ, ಬಿಡು. ಬಾಯ್.
ಬಾಯ್.